ಆಗ್ಬೇಕು, ಹೆಣ್ಮಕ್ಳಿಗೆ ಉಚಿತವಾಗಿ ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ. ಉಚಿತ ಬಸ್ ಕೊಟ್ಟಿದೀವಲ್ವಾ, ಅಷ್ಟೇ ಕೊಟ್ಮೇಲೆ ಇದನ್ನೇ ಕೊಡ್ಬಾರ್ದು.
ಮತ್ತೆ ಇದನ್ನ ನೀವು ದುಡ್ಡು ಕೊಟ್ಟೋಗೋದು ಅಂತ ಹೇಳಿದ್ರೆ ಹೇಗೆ ಸಾಧ್ಯ?
ಹಾ, ನಾನು ಹೇಳ್ತೀನಿ, ಬರಿತೀನಿ ಸಾಹೇಬ್ರಿಗೆ, CM ಸಾಹೇಬ್ರಿಗೆ ಬರಿತೀನಿ, ಇವ್ರ ಮೇಲೆಲ್ಲ ಆಕ್ಷನ್ ತೆಗ್ದು ಎಲ್ಲಾರು ತೆಗ್ದಾಕಿ ಅಂತ.
ಸರಿಯಾ?
ಎಲ್ಲ ದುಡ್ಡು ಮಾಡ್ತಾ ಇದ್ದೀರಾ, ಹತ್ತತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದೀರಾ.
ಎಲ್ಲ ಇಡೀ
ಇಲ್ಲ ಇಲ್ಲ.
ಅನ್ಯಾಯ ಅಲ್ವಾ?
ಇಲ್ಲ, ಕೆಲವ್ರ ಹತ್ರ ಮಾಡಿದ್ದಾರೆ ಇವರು ಹೆಣ್ಮಕ್ಳು ಸುಳ್ಳು ಹೇಳೋದು.
ಅನ್ಯಾಯ ಅಲ್ವಾ? ಕೂಲಿ ಅವ್ರ ಹೊಟ್ಟೆಗೇನೆ ಇರಲ್ಲ, ಅವ್ರು ಯಾಕೆ ಇದು ಕೊಡ್ತಾರೆ? ಹಾ,
3 ರೂಪಾಯಿ ಮೇಲೆ ತಗೊಳ್ಳಲ್ಲ ಮೇಡಮ್.
10 ರೂಪಾಯಿ ಅಂದ್ರೆ ಇದು ಅಗಲ ದರೋಡೆ, ಅಗಲ ದರೋಡೆ ಅಂತಾರೆ ಗೊತ್ತಾ ನಿಮ್ಗೆ?
ಇಲ್ಲ ಮೇಡಮ್, 3 ರೂಪಾಯಿ ಮೇಲೆ ತಗೊಳ್ಳಲ್ಲ.
ಯಾರ ಜೊತೆ ಶಾಮೀಲಾಗಿದ್ದೀರಾ?
ಇಲ್ಲ ಮೇಡಮ್, ಯಾವುದೂ ಇಲ್ಲ.
ಯಾರ ಜೊತೆ ಶಾಮೀಲಾಗಿದ್ದೀರಾ
ಅಯ್ಯೋ ಇಲ್ಲ ಮೇಡಮ್, ಯಾವ ಥರ ಯಾವುದೂ ಇಲ್ಲ ಮೇಡಮ್. ಆ ಥರಕ್ಕೆ ಯಾವುದೂ ಇಲ್ಲ ಮೇಡಮ್. ನಮಗೆ ಗೊತ್ತಾಗಲಿಲ್ಲ, ಕೆಲಸದವ್ರು ತಪ್ಪು ಮಾಡಿದ್ದಾರೆ.
ನೋಡಿ?
ಇನ್ನು ಮುಂದೆ ನಾನು ಬೇರೆ ನಾನು ಇಸ್ಕೊಂಡು ಹೋಗೋದು.
ಕೆಲಸ ತಪ್ಪು ಮಾಡಿರಲ್ಲ, ನಿಮ್ಗೆ ಗೊತ್ತಿಲ್ಲದೆ ನಡೆದಿರಲ್ಲ ಇದು.
ಇಲ್ಲ ಮೇಡಮ್, ಅಷ್ಟು ಗೊತ್ತಿಲ್ಲ ಮೇಡಮ್ ನನಗೆ, ನಿಮ್ಮ ಗೌರ್ಮೆಂಟ್ ಅವ್ರದ್ದು.
ನೀವು ಇದನ್ನ ರದ್ದು ಮಾಡಕ್ ನಾನು ಹೇಳ್ತೀನಿ. ಈಗ ಒಬ್ರು ಕಂಪ್ಲೇಂಟ್ ಮಾಡಿದ್ರು ನಿಮ್ ಮೇಲೆ. ಹೌದು ಹೌದು, 1 ರೂಪಾಯಿ ಎಲ್ಲ 1 ಪೈಸಾ ತಗೊಂಡ್ರು ನಿಮ್ಮನ್ನ ಒದ್ದೋಡ್ತೀವಿ. ಇದು ಲಾಸ್ಟ್ ವಾರ್ನಿಂಗ್. ನಿಮ್ಮ ಹೆಸರು? ಎಷ್ಟು ವರ್ಷದಿಂದ ಹಾಕಿದ್ದೀರಾ? 5 ಇಯರ್ಸ್ ಆಯ್ತಾ? ಇದೇ ಲಾಸ್ಟ್. ಇಡೀ ಜಿಲ್ಲೆಗೆ ನೋಟಿಸ್ ಕಳಿಸಿ, ನಾನು ಕಳಿಸ್ತೀನಿ, ಆ ಲೆಟರ್ನ ಫಾರ್ವರ್ಡ್ ಮಾಡಿ.
ಓಕೆ ಓಕೆ,
ಅಧಿಕಾರಿಗಳೇ ನಿದ್ದೆ ಮಾಡ್ತಾ ಇದ್ದೀರಾ?
ಹೌದು, MRP ಜಾಸ್ತಿ ತಗೊಳಂಗಿಲ್ಲ.
ಹಾ ಸರ್, ನಿದ್ದೆ ಮಾಡ್ತಾ ಇದ್ದೀರಾ ನೀವು?
ಆಮೇಲೆ
ಇಲ್ಲ ಸರ್, ನಿದ್ದೆ ಮಾಡ್ತಾ ಇದ್ದೀರಾ ನೀವು? ಆರಾಮಾಗಿದ್ದೀರಾ? ನಿಮ್ಗೆ ಕಾಳಜಿನೇ ಇಲ್ಲ.
ಅಲ್ಲ, ಈಗ ನಾವು
ಸುಮ್ಮನೆ ಟಚ್ ಕೊಡೋದಲ್ಲ ಅವ್ರಿಗೆ, ಸಾರ್ವಜನಿಕರನ್ನ ಕೇಳಿ ನೀವು. ಅವ್ರು ಹೇಳ್ತಾರೆ, ಇವ್ರು ಹೇಳಿದ್ರೆ ನೀವು ಹಂಗೆ ಹೇಳೋದು. ಅದೇ ನಾವ್ ಯಾರು ಒಬ್ರನ್ನ ತಗೊಂಡಿಲ್ಲ ಅವ್ರನ್ನ ಕೇಳೋಣ, ಎಷ್ಟು ತಗೊಂಡ್ರು. ಈಗ ನೀವು ಎಷ್ಟು ಕೊಡ್ತೀರಾ ಬೇಲೂರು ಬಸ್ ಹತ್ತಕ್ಕೆ ಟಿಕೆಟ್ಗೆ? ಹೌದಾ? ಫ್ರೀ ಅಂತ ಗೊತ್ತಲ್ಲ. ಹೌದಾ? ಕಾರ್ಡ್ ಇಲ್ಲ, ಕಾರ್ಡ್ ಇಲ್ವಂತೆ. ಯಾರು ಕಂಡಕ್ಟರ್, ಯಾವ ಬಸ್ ನೋಡೋಣ, ಹೇಳ್ತೀನಿ ನಾನು.
ಅಲ್ಲದೆ ಕೂಡ ನಾವು ಮತ್ತೆ ಹಾಸನದಿಂದ ಬಂದಿರತಕ್ಕಂಥದ್ದು ನಮ್ಮ ಕಂಟ್ರೋಲ್ ಇರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಬಂದಿಲ್ಲ, ಅದು ಕೂಡ ನಮಗೆ ಎಕ್ಸ್ಟ್ರಾ ಬರ್ತದೆ ಸರ್.
ಅದೇ ಎಷ್ಟು ಜನ ಒಂದ್ ಪರ್ ಡೇ ಅಂದಾಜು
ಅಂದ್ರೆ ಡಿವಿಷನ್ ಹೇಗಪ್ಪ ಅಂದ್ರೆ ವಿವರಣೆ ಮಾಡಬೇಕು. ಡಿವಿಷನ್ ಅಂತ ಚಿಕ್ಕಮಗಳೂರಿಗೆ ಮಾತ್ರ ಅಲ್ಲ, ಹಾಸನ ಜಿಲ್ಲೆಯ ಎರಡು ಡಿಪೋಗಳು ಸೇರಿ, ಎರಡು ಡಿಪೋಗಳು ಸೇರಿ ಇದೊಂದು ಡಿವಿಷನ್.
ಮೂರು ನಮ್ದು ವ್ಯಾಪ್ತಿ ಬರ್ತದೆ.
ಟುಗೆದರ್ ಟುಗೆದರ್ ಇವೆಲ್ಲ.
ಸಾಮಾನ್ಯ ನಿಮ್ಮ 19 ಬಸ್ ಸ್ಟ್ಯಾಂಡ್ಗಳು ಅಂದ್ರೆ.
ಹಾಂ.